ನಾನು ನಿಮ್ಮ ಒಂದು ಜೊತೆ ಮಾತಾಡ್ಲಿಕ್ಕೆ ಬಂದೇನಿ ಅಂತಂದ್ರೆ, ನಾನು ಕಂಪ್ಲೀಟ್ ಜರ್ನಿ ಅಂದರೆ ಸ್ಟಾರ್ಟಿಂಗಿಂದ ಹಿಡಿದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ಹಾಗಿದ್ರೆ ಜರ್ನಿನ ನೋಡೋದಾಯಿತು ಅಂತಂದರೆ, ಜರ್ನಿ ಸ್ಟಾರ್ಟ್ ಆಗಿತ್ತು ಮೇ ತಿಂಗಳಲ್ಲಿ ನಂದು ಜರ್ನಿ ಸ್ಟಾರ್ಟ್ ಆಯಿತು. ಒಂದು ತಿಂಗಳೊಳಗಡೆ ಕಷ್ಟಪಟ್ಟು ಬಹಳ ಎಫರ್ಟ್ ಅಂತೂ ಹಾಕಬೇಕು. ನಿಜವಾಗ್ಲೂ ನಾನು ಅಂದ್ಕೊಂಡಿದ್ದೆ ಬೇರೆ, ಬಟ್ ಇಲ್ಲಿ ಬಂದ ಮೇಲೆ ನಡೆದಿದ್ದೇ ಬೇರೆ ಈ ಒಂದು ಯೂಟ್ಯೂಬ್ ಜರ್ನಿ. ಸ್ಟಾರ್ಟಿಂಗಲ್ಲಿ ಬಂದಾಗ ಮಾತ್ರ ಭಾಳ ಖುಷಿ ಇತ್ತು, ಮಾಡ್ತಿದ್ದೆ ಡೈಲಿ ಡೈಲಿ ಒಂದೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೆ, ಖುಷಿಯಿಂದಾನೇ ಮಾಡ್ತಿದ್ದೆ. ಬಟ್ ಆಮೇಲೆ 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 ಭಾಳ ಭಾಳ ಇದಕ್ಕೆ ಎಫರ್ಟ್ ಹಾಕಬೇಕು. ಯೂಟ್ಯೂಬ್ ಹೆಂಗೆ ಅಂತಂದರೆ ನೀವು ಅಂದ್ಕೊಳ್ಳೋದೇ ಬೇರೆ, ಬಟ್ ಇಲ್ಲಿ ನಡೆಯೋದೇ ಬೇರೆ. ಯಾಕಂದ್ರೆ ನಾವು ಅನ್ಕೋತೀವಿ ಬಂದ ಕೂಡಲೇ ಒಂದು ಐಡೆಂಟಿಫಿಕೇಷನ್ ಚಲೋ ಇರ್ತದೆ, ಖುಷಿ ಆಗ್ತೀವಿ, ಬಂದ ತಕ್ಷಣ ನಾವು ಇಲ್ಲಿ ಸಂಪಾದನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅನ್ನೋಂಥದ್ದು ಏನೂ ಇಲ್ಲ. ನಿಜವಾಗ್ಲೂ ಕಂಪ್ಲೀಟಾಗಿ ಡಿಫ್ರೆಂಟ್ ಅದ ಇದು ವೈಟಿ. ಈ ಯೂಟ್ಯೂಬಿಗೆ ಬಂದ ತಕ್ಷಣ ಎಲ್ಲರೂ ಕೇಳೋದಕ್ಕೆ ಸ್ಟಾರ್ಟ್ ಏನಂದರೆ, ಎಷ್ಟು ದುಡಿತೀರಿ ನೀವು, ಎಷ್ಟು ಪೇಮೆಂಟ್ ಬರ್ತದೆ ಅಂತ ಹೇಳಿ ಕೇಳ್ತಾರೆ. ಮೋನು ಆದ ತಕ್ಷಣ ಈಗ ಹಾಫ್ ಮೋನು ಆಗ್ತದೆ, ಹಾಫ್ ಮೋನು ಆಯಿತು ಅಂತ ಹೇಳಿಬಿಟ್ರೆ ಸಾಕು, ಸೊ ಪೇಮೆಂಟ್ ಬಂತ ಅಂತ ಕೇಳ್ತಾರೆ. ಅದ್ರ ಒಂದು ಕಿರಿಕಿರಿ ಆ್ಯಕ್ಚುಲಿ ಇಲ್ಲಿ ಬಂದು ನಾವು ವೈಟಿ ಮಾಡಿದ ಮೇಲೆ ಹಾಫ್ ಮೋನು ಆಯಿತು, ಅದ್ರ ಬಗ್ಗೆ ಅದ್ರ ಅವ್ರಿಗೇನು ನಾಲೆಜೇ ಇರಂಗಿಲ್ಲ, ಹಾಗಾಗಿ ಕೇಳ್ತಾರೆ. ಮತ್ತು ನೆಕ್ಸ್ಟ್ ಫುಲ್ ಮೋನು ಪ್ರೊಸೀಜರ್ ಎಲ್ಲ ಕಂಪ್ಲೀಟ್ ಆಗ್ತೈತಿ, ಆವಾಗೂ ನಾವು ಹೇಳ್ತೇವೆ ಫುಲ್ ಮೋನು ಆಯಿತು ಅಂತ ಹೇಳಿ, ಬಟ್ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲಲ್ಲ ಅವ್ರಿಗೆ. ಅವ್ರಿಗೆ ಆವಾಗೂ ಕೇಳ್ತಾರೆ ಏನಂದ್ರೆ ಅಮೌಂಟ್ ಎಷ್ಟು ಬರೋಕ್ಕೆ ಸ್ಟಾರ್ಟ್ ಮಾಡ್ತು ಅಂತ. ಬಗ್ಗೆ ಯಾರಿಗೂ ಮಾಹಿತಿನೇ ಇರಂಗಿಲ್ಲ. ಇಲ್ಲಿ ಎಷ್ಟು ಎಫರ್ಟ್ನ ಹಾಕಬೇಕು ನಾವು, ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಡೈಲಿ ಒಂದು ವೀಡಿಯೋಸ್ ಹಾಕೋದ್ರಿಂದ ಹಿಡಿದು ನಮ್ದು ಎಂಡ್ವರೆಗೂ ಮೋನೋ ಆಗೋವರೆಗೂ ನಮ್ದು ಅಷ್ಟು ಎಫರ್ಟ್ ಇಲ್ಲಿ ಬೇಕೇ ಬೇಕು ಅನ್ನೋರು ಮಾತ್ರ ಯೂಟ್ಯೂಬ್ಗೆ ಬಂದರೆ ಒಳ್ಳೆಯದು. ಯಾಕಂದ್ರೆ ನಾವು ಇಲ್ಲಿ ಬರ್ತೀವಿ, ಅವಾಗ ಒಂದು ವೀಡಿಯೋಸ್ನ ಹಾಕ್ತೀವಿ, ಒಂದು ನಾಲ್ಕು ದಿನಕ್ಕೊಂದು ವೀಡಿಯೋಸ್ ಹಾಕ್ತೀವಿ, ಅಥವಾ ಒಂದು ತಿಂಗಳು ಬಿಟ್ಟು ನಾವು ಒಂದು ವೀಡಿಯೋಸ್ನ ಹಾಕ್ತೀವಿ ಅಂತ ನಿಜವಾಗ್ಲೂ ವೈರಲ್ ಅಂತೂ ಆಗೋದಿಲ್ಲ. ಭಾಳ ಎಫರ್ಟ್ನ ಹಾಕಬೇಕು. ಡೈಲಿ ಒಂದು ಎರಡು ಅಥವಾ ವೀಡಿಯೋಸ್ನ ಹಾಕ್ತಿದ್ರಿ, ನೀವು ಶಾರ್ಟ್ಸ್ನ ಜಾಸ್ತಿ ಹಾಕ್ತಾಯಿದ್ರಿ ಅಂದರೆ ಆಲ್ಮೋಸ್ಟ್ ಆಗಿ ವೈರಲ್ ಆಗುತ್ತೆ, ನಿಮ್ಮ ಚಾನಲ್ ಒಂದು ಫೋಕಸ್ ಆಗುತ್ತೆ. ಆಮೇಲೆ ಸಬ್ಸ್ಕ್ರೈಬರ್ಸ್ ನಿಮಗೆ ಜಾಸ್ತಿ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ಸಬ್ಸ್ಕ್ರೈಬರ್ಸ್ ಬರಬೇಕು ಅಂತಂದರೆ ಆಲ್ಮೋಸ್ಟ್ ಆಗಿ ಇದರಲ್ಲೇ ಆ ಶಾರ್ಟ್ಸಿಂದನೇ ನಿಮಗೆ ಸಬ್ಸ್ಕ್ರೈಬರ್ಸ್ ಬರೋದು. ಹಾಗಾಗಿ ಜಾಸ್ತಿ ಜಾಸ್ತಿ ಶಾರ್ಟ್ಸನ್ನು ಹಾಕಿ. ಶಾರ್ಟ್ಸನ್ನು ನೀವು ಯಾವ ಟೈಮಲ್ಲಿ ಹಾಕ್ತೀರಿ, ಸೊ ಲೆಂತ್ ವಿಡಿಯೋಸ್ನ ಯಾವ ಟೈಮಲ್ಲಿ ಹಾಕಿದರೆ ವೈರಲ್ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ವೈರಲ್ ಆಗುತ್ತೆ ಆ ಟೈಮಲ್ಲಿ ಹಾಕಿ. ನಗು ಬರ್ತದೆ ಅಂದರೆ ನಾನು ಚಾನಲ್ ಮಾಡ್ಕೊಂಡು ಬಂದಾಗ ಇಲ್ಲಿ ಏನಂದರೆ ಸ್ವಲ್ಪ ಜನ ಹೇಳಿದ್ದು, ನೀವು ಚಾನಲ್ನ ಮಾಡಿದ್ರಿ ಹೌದು, ಯಾವ ರಿಲೇಟೆಡ್ ಮಾಡಿದ್ರಿ, ಏನು ಕಂಟೆಂಟ್ ಇರ್ತದೆ, ಇದರಲ್ಲಿ ಕಂಟೆಂಟ್ ಭಾಳ ಇಂಪಾರ್ಟೆಂಟ್ ಆಕೈತಿ. ಸೊ ಕಂಟೆಂಟ್ ಏನಿರುತ್ತೆ ಅಂದರೆ ನಂದು ಕಿಚನ್ದು ಒಂದು ಕಂಟೆಂಟ್ ಐತಿ ಅಂತ ಹೇಳಿದೆ. ಕನ್ ಕಂಟೆಂಟ್ ನಿಮ್ಮದು ಕಿಚನದು ಅದ ಅಂದಮೇಲೆ ಸೊ ನೀವು ಅದರಲ್ಲಿ ವ್ಲಾಗ್ಸ್ನ ಹಾಕಬೇಡ್ರಿ ಅಂತ ಹೇಳಿದ ತಕ್ಷಣವೇ ನಾನೇನು ಮಾಡಿದೆ, ಡಿವೈಡ್ ಮಾಡಿದೆ. ಸೊ ಬೇರೆ ಒಂದು ಚಾನಲ್ನ ಮಾಡಿಕೊಂಡು ಆ ಒಂದು ಚಾನಲ್ನೊಳಗೆ ವ್ಲಾಗ್ಸ್ ಮತ್ತು ಈ ಒಂದು ಚಾನಲ್ ಕಿಚನ್, ಸೊ ಕಿಚನ್ಗೆ ಏನೇನು ರಿಲೇಟೆಡ್ ಇತ್ತಲ್ಲ ಅದನ್ನು ಒಂದು ಹಾಕ್ತಾ ಇದ್ದೆ. ಸೊ ಇಲ್ಲಿ ಯಾರೂ ಕೇಳಂಗಿಲ್ಲ ಅನ್ನೋದು ಗೊತ್ತಿಲ್ಲ ನಮ್ಗೆ. ಏನಂತಂದರೆ ಲಾಗ್ ಚಾನಲ್ ಅಥವಾ ನಮ್ಮ ಕಂಟೆಂಟ್ ಏನು ಯೂಸ್ ಮಾಡಿರ್ತೀವಲ್ಲ ನಾವು, ಹಾಗಾಗಿ ಅದನ್ನೇ ನಾವು ತೊಗೊಳ್ಬೇಕು, ಇಲ್ಲಿ ಕಂಟೆಂಟ್ನ ನಾವು ಅದನ್ನೇ ರೊಟೀನ್ ಆಗಿ ಇಲ್ಲಿ ಹಾಕಬೇಕು ಅಂತ ತಿಳ್ಕೊತೀವಿ. ಆ ರೀತಿ ಏನೂ ಇಲ್ಲ. ಕಂಟೆಂಟ್ಗಳನ್ನ ಚೆನ್ನಾಗಿರೋ ಕಂಟೆಂಟ್ಗಳನ್ನ ಹಾಕ್ತಾಯಿರಿ, ಡೈಲಿ ಡೈಲಿ ಹಾಕ್ತಾಯಿರಿ, ಫೋಕಸ್ ಆಗುತ್ತೆ ನಿಮ್ಮ ಚಾನಲ್ಲು. ಇದೇ ಒಂದು ಯೂಟ್ಯೂಬ್ನ ಟೆಕ್ನಿಕ್ಸ್ ಅಂತಂದರೆ ನಿಮ್ಮ ಹೆಚ್ಚಾಗಿ ಹ್ಯಾಶ್ ಟ್ಯಾಗ್ಸ್ನ ಚೆನ್ನಾಗಿ ಹಾಕ್ರಿ. ಹ್ಯಾಶ್ ಟ್ಯಾಗ್ಸ್ ಚೆನ್ನಾಗಿ ಹಾಕೋದ್ರಿಂದನೂ ಅಟ್ರಾಕ್ಷನ್ ಆಗುತ್ತೆ ನಿಮ್ಮ ಚಾನಲ್. ಹಾಗೆ ಇಲ್ಲಿ ಒಂದು ಪ್ರಾಬ್ಲಮ್ ಆಗಿದ್ದೇನು ಅಂತಂದರೆ, ನಾನು ಸ್ಟಾರ್ಟಿಂಗ್ ಒಳಗೆ ಈ ಜರ್ನಿಲಿ ಬಂದಾಗ ಯೂಟ್ಯೂಬಲ್ಲಿ ಏನು ಗೊತ್ತಾಗ್ತಿರ್ಲಿಲ್ಲ. ಯಾವುದೋ ಒಂದು ಇದ್ರ ಬಗ್ಗೆ ಮಾಹಿತಿ ಬೇಕಂತಂದ್ರೂ ಯಾರನ್ನ ಕೇಳೋದಿಲ್ಲಿ, ಒಂಥರ ಒಂದು ದೊಡ್ಡ ಸಮುದ್ರ ಇದ್ದಂಗೆ ಈ ಒಂದು ಯೂಟ್ಯೂಬ್ ಅಂತ ಅನ್ನೋದು. ಡೈಲಿ ಇಲ್ಲಿ ಯಾರು ಕೇಳೋದು, ನಾವು ಏನೋ ಒಂದು ಪ್ರಾಬ್ಲಮ್ ಬಂದ್ರು ಅಂತ ಅನ್ನುವಂಥದ್ದು ಡೈಲಿ ನನಗೆ ಸಿಕ್ಕಾಪಟ್ಟೆ ಹೆಡ್ಡೇಕ್ ಆಗಿಬಿಟ್ಟಿತ್ತು. ಯಾರನ್ನ ಕೇಳೋದು, ಯಾರೂ ಪರಿಚಯ ಇಲ್ಲ ಇಲ್ಲಿ, ಯಾರೂ ನಮ್ಮೂರಲ್ಲ, ಯಾರೂ ಗೊತ್ತಿಲ್ಲ. ಆಮೇಲೆ ನಾನು ಲೈವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಲೈವ್ ಯಾಕೆ ಅಂತಂದರೆ ಏನಂದರೆ ಐಡೆಂಟಿಫಿಕೇಷನ್ ಚೆನ್ನಾಗಾಗುತ್ತೆ, ಆಮೇಲೆ ಜನ ನಿಮ್ಮ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಲೈವ್ ಒಳಗೆ ಹೆಂಗಂದ್ರೆ ಹೆಚ್ಚಾಗಿ ನೀವೆಲ್ಲರ ಜೊತೆನೂ ಮಿನರಲ್ ಆಗ್ಬೋದು, ಅವಾಗ ಒಬ್ರಿಗೊಬ್ರು ಫೇಸ್ ಟು ಫೇಸ್ ನೋಡ್ಬೋದು, ಮಾತಾಡ್ಬೋದು. ಇದರಿಂದ ಏನಾಗುತ್ತೆ, ಫ್ರೆಂಡ್ಶಿಪ್ನ ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ. ನಿಮ್ಮ ಒಂದು ವೈ ಟಿ ಯೂಟ್ಯೂಬ್ ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಲೈವ್ ಮಾಡೋದ್ರಿಂದ. ಮತ್ತು ಹೆಚ್ಚಾಗಿ ಏನಂತಂದರೆ ಇವಾಗ ನಿಮ್ಮ ಕಮೆಂಟ್ಸ್ಗಳ ಸೆಕ್ಷನ್ ಒಂದು ಬರ್ತಾ ಇರಬೇಕು ಅಂತಂದರೆ ಹೆಚ್ಚಾಗಿ ಇಲ್ಲಿ ಫ್ರೆಂಡ್ಸ್ಗಳನ್ನ ನೀವು ಮಾಡ್ಕೊಳ್ಬೋದು ಲೈವ್. ಅಂದರೆ ಈ ಲೈವಿಂದ ಏನು ಯೂಸು ಅಂತ ಕೇಳ್ಬೋದು. ಈ ಲೈವಿಂದ ನಿಮ್ಮ ಡಬ್ಲ್ಯೂ ಹೆಚ್ ಇನ್ಕ್ರೀಸ್ ಆಗೋಕ್ಕೋಸ್ಕರ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ವೀಡಿಯೋಸ್ ಹಾಕ್ತಾ ಇರ್ತೀವಿ, ಜಾಸ್ತಿ ವೈರಲ್ ಆಗ್ತಿಲ್ಲ, ಜಾಸ್ತಿ ನಮಗೆ ಡಬ್ಲ್ಯೂ ಹೆಚ್ ಬರ್ತಾ ಇಲ್ಲ ಅಂತಂದಾಗ ನೀವೇನು ಮಾಡಿ ಲೈವ್ನ ಆಪ್ಷನ್ನ ಯೂಸ್ ಮಾಡ್ಕೊಳ್ರಿ. ಹೆಚ್ಚಾಗಿ ನಿಮ್ಗೆ ಡಬ್ಲ್ಯೂ ಹೆಚ್ ಜಾಸ್ತಿ ಆ್ಯಡ್ ಆಗುತ್ತೆ ಇದರಿಂದ. ನಗು ಬರುವಂಥ ಸಂಗತಿ ಏನಂತಂದರೆ ನಾವು ಈ ಒಂದು ಯೂಟ್ಯೂಬ್ಗೆ ಬಂದ ತಕ್ಷಣ ನಾವು ದುಡಿಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ, ಸೊ ಪೇಮೆಂಟ್ ಬಂದುಬಿಡುತ್ತೆ ಅಂತ ಅನ್ನೋದು ನಿಜವಾಗ್ಲೂ ಆ ಥರ ಇಲ್ಲ. ಇಲ್ಲಿ ನೀವು ಬಂದು ಎಫರ್ಟ್ನ ಹಾಕಬೇಕು. ನಿಮ್ಮ ಒಂದು ಆ ಚಾನಲ್ ಏನಿದೆ, ಆ ಕಂಟೆಂಟ್ ಏನಿದೆ ಅನ್ನೋದನ್ನು ಫೋಕಸ್ನ ಮಾಡಿಕೊಂಡು ಅದನ್ನು ಮೇಲ್ ತರೋದಕ್ಕೆ ನೋಡಬೇಕು. ಅಂದರೆ ಮಾತ್ರ ನಿಮ್ಮ ಏಳಿಗೆ ಸಾಧ್ಯ. ಇಲ್ಲಿ ನಿಜವಾಗ್ಲೂ ಸಿಕ್ಕೇ ಸಿಗುತ್ತೆ, ಬಟ್ ಎಫರ್ಟ್ನ ಸಿಕ್ಕಾಪಟ್ಟೆ ಹಾಕಬೇಕು. ನಾವು ಆವಾಗ ಒಂದು ವಿಡಿಯೋ ಹಾಕ್ತೀವಿ, ಇವಾಗ ಒಂದು ವಿಡಿಯೋ ಹಾಕ್ತೀವಿ ಅಂತಂದ್ರೆ ನಿಜವಾಗ್ಲೂ ನಡೆಯಂಗಿಲ್ಲ. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದೆ ಏನಂದರೆ ಮೇ ತಿಂಗಳಲ್ಲಿ. ವೈ ಟಿ ಬಾಂಡಿಂಗ್ ಹೆಂಗಿದೆ ಅಂತಂದರೆ ವೈ ಟಿ ಜೊತೆ ಅಂದರೆ ನಮ್ಮ ಯೂಟ್ಯೂಬ್ ಜೊತೆ ಒಂದು ಬಾಂಡಿಂಗ್ ಅಂತ ಇದ್ದರೆ, ಇನ್ನೊಂದು ಬಾಂಡಿಂಗ್ ಏನಂದರೆ ಇಲ್ಲಿ ಜನ ಜೊತೆ ನಾವು ಬಾಂಡಿಂಗ್ನ ಬೆಳೆಸ್ಕೋಬೇಕಾಗುತ್ತೆ. ಲೈವ್ಗಳನ್ನು ಜಾಸ್ತಿ ಜಾಸ್ತಿಯಾಗಿ ಮಾಡಿ, ಹಾಗೆ ಹೆಚ್ಚಾಗಿ ಹೆಚ್ಚಾಗಿ ನೀವು ಶಾರ್ಟ್ಸ್ಗಳನ್ನ ಹಾಕ್ತಾ ಇರಿ, ಐಡೆಂಟಿಫಿಕೇಷನ್ ಚೆನ್ನಾಗಾಗುತ್ತೆ. ಸಬ್ಸ್ಕ್ರೈಬರ್ಸ್ ನಿಮಗೆ ಬೇಕು ಅಂತಂದರೆ ಸೊ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ನಿಮಗೆ ಇಲ್ಲಿಂದ ಶಾರ್ಟ್ಸಿಂದ ಸಿಗ್ತಾರೆ ಅಂತಲೇ ಹೇಳ್ಬೋದು. ಸೊ ಯಾರಾದರೂ ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ನ ಮಾಡಿದ್ದೀನಿ ಅನ್ನೋರಿಗೆ ಆಲ್ the best, ಚೆನ್ನಾಗಿ ಮಾಡ್ಕೊಳ್ಳಿ. ಬಟ್ ಎಫರ್ಟ್ನ ಹಾಕಬೇಕು. ನಮ್ದು ಎರಡು ದಿನದಲ್ಲಿ ವೈರಲ್ ಆಗಿಬಿಡುತ್ತೆ ಚಾನಲ್, ಒಂದು ವರ್ಷದಲ್ಲಂತೂ ಯಾವುದೇ ಬಹಳ ಕಡಿಮೆ ವೈರಲ್ ಆಗುತ್ತೆ ಚಾನಲ್ಲು ಅಂತಂದಾಗ, ಒಂದು ಯಾವುದೇ ನಿಮ್ಮದು ಲೈವ್ ವೈರಲ್ ಆಯಿತು ಅಥವಾ ಯಾವುದೋ ಒಂದು ವಿಡಿಯೋ ವೈರಲ್ ಆಯಿತು ಅಂತಂದರೆ ಮಾತ್ರ ಸಾಧ್ಯ. ನಿಮ್ಮ ಅಲ್ಲಿ ಹೆಂಗೆ ಅಂತಂದರೆ ನೀವು ಹೆಚ್ಚಾಗಿ ಕಂಟೆಂಟ್ ಚೆನ್ನಾಗಿರಬೇಕು. ಕಂಟೆಂಟ್ ಚೆನ್ನಾಗಿತ್ತು ಅಂತಂದರೆ ಒಂದು ಸರಿ ವೈರಲ್ ಆಯಿತು ಅಂದರೆ ಮುಗಿದೋಯ್ತು, ನಿಮ್ಮ ಚಾನಲ್ ಫುಲ್ ಒಂದು ಸ್ಟೇಜಲ್ಲಿ ತಲುಪ್ಕೊಂಡು ಹೋಗ್ತದೆ. ಬಟ್ ರೀಚ್ ಆಗಿಲ್ಲ, ಬರೀ ಟೆನ್ ವ್ಯೂಸು ಟ್ವೆಂಟಿ ವ್ಯೂಸು ಬರ್ತಾಯಿದ್ರೆ ಭಾಳ ಕಷ್ಟ. ಅದನ್ನು ನೀವು ಎಫರ್ಟ್ನ ಹಾಕಿ ಮೋನೋವರೆಗೂ ತೊಗೊಂಡು ಹೋಗಬೇಕಾಗ್ತದೆ. ಬಟ್ ನಾವು ಅದನ್ನೇ ಮಾಡಿದ್ದು. ಸ್ಟಾರ್ಟಿಂಗಲ್ಲಿ ವ್ಯೂಸೇ ಭಾಳ ಕಡಿಮೆ ಇತ್ತು. ಆಮೇಲೆ ಆಮೇಲೆ ಗೊತ್ತಾಯಿತು ಹೇಗೆ ಮಾಡೋದು ಏನು ಮಾಡೋದು ಅಂತ ಗೊತ್ತಾದಾಗ ಮಾತ್ರ ಈ ವೈ ಟಿ ಅಂದರೆ ಈ ಯೂಟ್ಯೂಬ್ನ ನಡೆಸೋದಕ್ಕೆ ಸಾಧ್ಯ. ಏನಂದ್ರೆ ನಾ ಈ ಒಂದು ಯೂಟ್ಯೂಬ್ನ ಮಾಡಿದಾಗ ಇದ್ದಿದ್ದು ಖುಷಿ ನಂತರ ನಂತರ ಈ ಕಾಲ ಕಳೆದಂಗೆಲ್ಲ ಕಡಿಮೆ ಆಕೋತನ ಹೋಗ್ತದೆ. ಅದ ಭಾಳ ಬೇಜಾರಾಯಿತು. ಹೆಂಗೆ ಬರೀ ಈ ಒಂದು ಟ್ವೆಂಟಿ ಥರ್ಟಿ ಫಿಫ್ಟಿ ವ್ಯೂಸ್ ಇರುತ್ತಲ್ಲ, ಹೇಗೆ ಮಾಡೋದು ನೆಕ್ಸ್ಟ್ ಎಲ್ಲ ನಾವು ಹೆಂಗೆ ಈ ಒಂದು ಚಾನಲ್ನ ರೀಚ್ ಮಾಡೋದು ಅಂತ ಅನ್ನೋ ಟೆನ್ಷನ್ನಿಗೆ ಬಿಟ್ಟು ಬಿಟ್ಬಿಡೋಣ. ಮನೇಲೆಲ್ಲ ಬೈತಾಯಿದ್ರು, ಯಾಕೆ ಮಾಡ್ತೀರಾ ಈ ಯೂಟ್ಯೂಬ್, ಯಾಕೆ ಬೇಕು, ನಿಮ್ಮ ಹೆಲ್ತ್ ಅಪ್ಸೆಟ್ ಆಗ್ತದೆ, ಬೇಡ ಬೇಡ ಅಂತ ಹೇಳ್ತಿದ್ರು. ನನಗೆ ನಿಜವಾಗ್ಲೂ ಅದ ಒಂದು ತಲೆನೋವು ಆಗಿ ಹೋತು, ಏನು ಮಾಡೋದೋ ಬೇಡ ಅಥವಾ ಬಿಟ್ಬಿಡೋಣ ಈ ಚಾನಲ್ನ ಅಂತ ಹೇಳಿ ಅಂದ್ಕೊಂಡೆ.
ಎಷ್ಟೋ ಸಾರಿ ಅಂದ್ಕೊಂಡೆ ಈ ಚಾನಲ್ನ ಬಿಟ್ಬಿಡೋಣ, ಆಗಂಗಿಲ್ಲ ಇದು, ಯಾಕಂದ್ರೆ ಮನೆ ಒಳಗೂ ಬೈಸ್ಕೋಬೇಕು, ಈ ಕಡೆ ಮಕ್ಕಳನ್ನೂ ನೋಡ್ಕೊಳ್ಳೋದಿರ್ತದೆ, ಈ ಕಡೆ ಯೂಟ್ಯೂಬ್ನ ನೋಡ್ಕೋಬೇಕು, ಎಡಿಟಿಂಗ್ ಇರ್ತದೆ, ಆಮೇಲೆ ವೀಡಿಯೋಸ್ನ ಹಾಕೋದಿರ್ತದೆ, ವೀಡಿಯೋಸ್ನ ಮಾಡೋದಿರ್ತದೆ. ಒಂದು ಕಂಟೆಂಟ್ನ ನಾವು ಕ್ರಿಯೇಟ್ ಮಾಡಬೇಕು ಅಂತಂದರೆ ಇಲ್ಲಿ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಎಫರ್ಟ್ನ ಹಾಕಬೇಕು. ನಾವು ಬಂದ ತಕ್ಷಣ ನಾವು ನಾವು ಹೇ ನಾವು ಅನ್ಕೋತಾ ಇರ್ತೀವಿ, ನಾನು ನೈಟ್ ಏನಾದರೂ ಒಂದು ಯಾವುದಾದ್ರೂ ವಿಡಿಯೋ ಹಾಕಿದೆ ಅಂತಂದ ತಕ್ಷಣ ಏನಂದರೆ ಬೆಳಗ್ಗೆ ಏನಾದರೂ ಇದು ವೈರಲ್ ಆಗಿಬಿಡುತ್ತೆ ನೋಡೋಣ, ಬೆಳಗ್ಗೆ ಎದ್ದ ತಕ್ಷಣವೇ ನಾನು ವೈಟಿ ಸ್ಟುಡಿಯೋನ ಚೆಕ್ ಮಾಡ್ತಾಯಿದ್ದೆ. ಅಪ್ಪಿ ತಪ್ಪಿ ಏನಾದರೂ ವೈರಲ್ ವೈರಲ್ ಆಗಿಬಿಟ್ರೆ ಬಹಳ ಖುಷಿ ಆಗ್ತದಲ್ಲ ಅಂತ ಹೇಳಿ ಈ ಒಂದು ಜರ್ನಿ ನಡೀತಾ ಇತ್ತು ನಮ್ಮದು ಕಂಪ್ಲೀಟಾಗಿ ಮೋನೋವರೆಗೂ. ಸೊ ಮೋನೋ ಆದಮೇಲೆ ಸ್ವಲ್ಪ ರಿಲೀಫ್ ಏನಪ್ಪ ಅಂದರೆ ಲೆಸ್ ಆಗಲ್ಲ ಅನ್ನೋ ರಿಲೀಫ್ ಒಂದು ಖುಷಿ ಇದ್ದರೆ ಮೋನೋ ಆಗಿದ್ದೇ ಒಂದು ರೀತಿ ಖುಷಿ ಅಂತಲೇ ಹೇಳ್ಬೋದು. ಹಿಂಗೂ ಖುಷಿ ಆಗಿದ್ದೇನೆಂದರೆ ನಾನು ಒಂದು ವರ್ಷದಲ್ಲಿ ಅಂದರೆ ಹನ್ನೊಂದು ತಿಂಗಳೊಳಗೆ ನಾನು ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿಕೊಂಡೆ. ಅದಂತೂ ಒಂದು ಟಾಸ್ಕ್ ಕಂಪ್ಲೀಟ್ ಆಯಿತು, ಖುಷಿ ಆಯಿತು, ಎರಡು ಸಾವಿರದ ಮೇಲೆ ಹೋಯ್ತು ಸಬ್ಸ್ಕ್ರೈಬರ್ಸ್ ಅಂತ ಹೇಳಿ. ಬಟ್ ಸಬ್ಸ್ಕ್ರೈಬರ್ಸ್ ಏನೋ ಜೆನ್ಯೂನ್ ಆಗಿ ಚೆನ್ನಾಗಿ ಬರ್ತಾನೆ ಇದ್ರು, ಖುಷಿ ಆಗ್ತಿತ್ತು. ಬಟ್ ವಾಚ್ ಟೈಮ್ ಇನ್ಕ್ರೀಸ್ ಆಗ್ತಾನೆ ಇರಲಿಲ್ಲ. ಬಹಳ ಎಫರ್ಟ್ ಮಾಡಿದೆ, ಅದರಿಂದ ಆಲ್ಮೋಸ್ಟ್ ಆಗಿ ಹನ್ನೊಂದು ತಿಂಗಳಲ್ಲೇ ಡಬ್ಲ್ಯೂ ಹೆಚ್ನು ಕೂಡ ಕಂಪ್ಲೀಟ್ ಆಯಿತು, ಖುಷಿ ಆಯಿತು ನನಗೆ. ಈ ಒಂದು ಜರ್ನಿ ಏನದಲ್ಲ ಡಬ್ಲ್ಯೂ ಹೆಚ್ ಎಲ್ಲ ಕಂಪ್ಲೀಟ್ ಆಯಿತು, four thousand W H complete ಆಗಿದ್ದು ಒಂದು ಖುಷಿಗೆ. ನೆಕ್ಸ್ಟ್ ಏನಪ್ಪ ಹಾಗಿದ್ರೆ ಡಬ್ಲ್ಯೂ ಹೆಚ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಆಮೇಲೆ ನಮ್ಗೆ ಸಬ್ಸ್ಕ್ರೈಬರ್ಸು ಕೂಡ ಜೆನ್ಯೂನ್ ಸಿಕ್ಕರು. ಆಮೇಲೆ ಏನು ಪ್ರೊಸೀಜರ್ ಅಂತಂದರೆ ಇವಾಗ ನಾವು ಡಾಲರ್ಗೆ ಅದ್ರ ಕಡೆ ಗಮನನ ಕೊಡಬೇಕು. ಟೆನ್ ಡಾಲರ್ ನಾಲ್ಕು ಸಾವಿರ ವಾಚ್ ಟೈಮ್ ಆದಮೇಲೆ ಟೆನ್ ಡಾಲರ್ ಆದಮೇಲೆ ನಮಗೆ ಆದಮೇಲೆ ನಿಮಗೆ ಆ್ಯಡ್ಸೆನ್ಸ್ ಪಿನ್ ಬರೋದು. ಸೊ ಇವಾಗ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಇಷ್ಟರಲ್ಲಿ ಬರೋದದ. ಹಾಗಾಗಿ ಇದ್ರ ಬಗ್ಗೆ ನಾನು ಶೇರ್ ಮಾಡಿದ್ರಾತು, ಇದ್ರ ಬಗ್ಗೆ ತಿಳಿಸ್ಕೊಟ್ರಾತು ಅಂತ ಹೇಳಿ ಇವತ್ತಿನ ವಿಡಿಯೋ ಒಂದು ಮಾಡಿದೆ. ನಿಮಗೆ ಈ ಒಂದು ವಿಡಿಯೋ ಭಾಳ ಹೆಲ್ಪ್ ಆಗೈತಿ ಅಂತ ತಿಳ್ಕೊತೀನಿ. ಯಾವುದೇ ಇದ್ರ ಬಗ್ಗೆ ಈ ಒಂದು ಯೂಟ್ಯೂಬ್ ಬಗ್ಗೆ ನಿಮಗೆ ಯಾವುದೇ ಒಂದು ಸಮಸ್ಯೆ ಇತ್ತು, ಏನೇ ಪ್ರಶ್ನೆ ಕೇಳಬೇಕಾಗಿದ್ರು ಕೂಡ ಕಮೆಂಟಲ್ಲಿ ಹೇಳಿ. ನೋಡಿದ್ರಲ್ಲ ಒಂದು ಕಂಪ್ಲೀಟ್ ಜರ್ನಿನ ಮೋನೋ ಆಗೋವರೆಗೂ ಹೇಳಿದ್ದೀನಿ. ನಿಮ್ಗೇನಾದರೂ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಹೇಳೋದಕ್ಕೆ ಪ್ರಯತ್ನನ ಪಡ್ತೀನಿ. ಯಾಕಂದರೆ ಈ ಒಂದು ಕಷ್ಟ ನಾನು ಅನುಭವಿಸಿದ್ದೆ. ಸ್ಟಾರ್ಟಿಂಗಿಂದ ಹಿಡಿದು ಯಾರೂ ಹೆಲ್ಪ್ ಮಾಡ್ಲಿಕ್ಕೆ ಬರಲಿಲ್ಲ, ಯಾರೂ ಗೊತ್ತೇ ಇರಲಿಲ್ಲ. ಈಗ ನಿಜವಾಗ್ಲೂ ಹೇಳ್ತೀನಿ, ನಾನು ಮೋನೋ ಆಗೋವರೆಗೂ ನನಗೆ ಇಷ್ಟೆಲ್ಲ ಇದರಲ್ಲಿ ಫ್ರೆಂಡ್ಸ್ ಇದ್ದಾರಲ್ಲ, ಒಂದೊಂದು ದಿನ ಅನಿಸುತ್ತೆ ನನಗೆ ಯಾವುದೋ ಒಂದು ಕುಟುಂಬನ ನಾವು ಇಲ್ಲಿ ಪ್ರೀತಿನ ಮಾಡ್ತೀವಿಲ್ಲ ಗೊತ್ತಿಲ್ಲ, ಈ ಒಂದು ವೈಟಿ ಕುಟುಂಬ, ಈ ಯೂಟ್ಯೂಬ್ ಕುಟುಂಬ ಅಂತ ಏನು ಹೇಳ್ತೀವಲ್ಲ, ನಿಜವಾಗ್ಲೂ ಒಂದು ಜನಸಾಗರನೇ ಇದ್ದಾರೆ ಇಲ್ಲಿ, ನಮಗೆ ಗೊತ್ತಿಲ್ಲ. ಆ ಒಂದು ಎಲ್ಲರಿಂದನೂ ನನಗೆ ಬಹಳ ಹೆಲ್ಪ್ ಆಯಿತು. ಅದನ್ನು ನಿಜವಾಗ್ಲೂ ಖುಷಿಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು. ಹೆಸರು ಹೇಳ್ತಾ ಹೋದರೆ ಮಾತ್ರ ಒಂದು ದೊಡ್ಡ ಲಿಸ್ಟನ್ನೇ ಬರುತ್ತೆ ಅಂತ ತಿಳ್ಕೊಬೋದು. ನಾವು ಅನ್ಕೋತಿರ್ತೀವಿ ಇಲ್ಲಿ ಯಾರೂ ಇಲ್ಲಪ್ಪ ನಮಗೋಸ್ಕರ, ಇಲ್ಲಿ ಏನೂ ಇಲ್ಲ ಅಂತ ಅನ್ಕೋತೀವಿ. ಬಟ್ ನಾನು ಲೈವ್ ಮಾಡಿದಾಗ ಸ್ಟಾರ್ಟ್ ಮಾಡಿದಾಗ ಗೊತ್ತಾಯ್ತು ನನಗೆ, ಸಿಕ್ಕಾಪಟ್ಟೆ ಜನ ಗೊತ್ತಾದರು, ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಕೊಟ್ಟರು, ಹೀಗೆ ಮಾಡಿರಿ ಹೀಗೆ ಮಾಡಿರಿ ಅಂತ ತಿಳಿತು. ಹಾಗಾಗಿ ಏನೋ ಒಂದು ಮುಂದೆ ಬಂದೆ. ಬಟ್ ನೀವು ಬಂದ ತಕ್ಷಣವೇ ನಾನು ಬಿಟ್ಬಿಡಬೇಕು, ನಾನು ಬೇಡ ನಂಗೆ ಸಾಕಾಗೋತು ಅಂತ ನಾಲ್ಕು ಹೋಗಬೇಡ್ರಿ. ಬಟ್ ಎಫರ್ಟ್ ಹಾಕಿ ಮಾಡಿರಿ, ನಿಜವಾಗ್ಲೂ ಯಶಸ್ಸಂತೂ ಸಿಗ್ತದ ಅಂತ ಹೇಳಿ. ನೋಡಿದ್ರಲ್ಲ ಈ ಯೂಟ್ಯೂಬ್ ಜರ್ನಿ ಹೆಂಗದ ಅಂತ ಹೇಳಿ. ಏನಪ್ಪ ನಾವು ಈ ಯೂಟ್ಯೂಬ್ಗೆ ಬಂದಮೇಲೆ ನಾವು ನಾಲ್ಕು ದಿನಕ್ಕೆ ರೀಚ್ ಆಗಿಬಿಡ್ಬೇಕು, ನಾಲ್ಕು ತಿಂಗಳಿಗೆ ರೀಚ್ ಆಗಿಬಿಡ್ಬೇಕು, ನಾವು ಮೋನೋ ಸ್ಟಾರ್ ಆಗಬೇಕು ಅಂತ ಅನ್ನೋದೇನಲ್ಲ. ನೀವು ಆರಾಮಾಗಿ ಆಡಾಡ್ತಾ ಮಾಡ್ಕೋತಾ ಹೋಗ್ರಿ. ಇಲ್ಲಿ ನಿಜವಾಗ್ಲೂ ಬಹಳ ಎಫರ್ಟ್ನ ಹಾಕಬೇಕು. ಆ ಒಂದು ಮನಸ್ಸೊಳಗೆ ಯೋಚನೆ ಇಟ್ಕೊಂಡು ಬಂದಿದ್ರೆ ನಿಜವಾಗ್ಲೂ ಭಾಳ ಕಷ್ಟ ಅದ. ಭಾಳ ಒಂದು ಅಲ್ಲಿ ಒಬ್ಬರು ಇಲ್ಲೊಬ್ಬರು ವೈರಲ್ ಆಗ್ತಾರೆ. ಬಟ್ ಏನಂದ್ರೆ ಎಫರ್ಟ್ ಬೇಕು ನಿಮ್ದು, ಹೆಚ್ಚಾನ್ ಹೆಚ್ಚಾಗಿ ಎಫರ್ಟ್ನ ಹಾಕ್ರಿ, ನಿಮ್ಮ ಚಾನಲ್ಗೂ ಕೂಡ ಒಳ್ಳೇದಾಗಲಿ. ನೋಡಿದ್ರಲ್ಲ ಇವತ್ತಿನ ಒಂದು ಕಂಪ್ಲೀಟ್ ಏನಂದ್ರೆ ವಿಡಿಯೋ ಹೆಂಗಿತ್ತು ಅಂತ ಹೇಳಿ ತಿಳಿಸ್ರಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅಂದರೆ ನಮ್ಮ ಒಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆದಾಗಿಂದ ಹಿಡಿದು ಕೊನೆಯವರೆಗೂ ಮೋನೋ ಆಗೋವರೆಗೂ ನನ್ನ ಜರ್ನಿ ಹಿಂಗಿತ್ತು. ನಾನು ನಿಮ್ಮ Namrata lifestyle ಇವತ್ತು ನಿಮಗೆ ತಿಳಿಸ್ಕೊಡೋದಕ್ಕೆ ಭಾಳ ಖುಷಿಯಿಂದ ಬಂದಿದ್ದೆ. ಸೊ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ. ಲೈಕ್ನ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ಸೂಪರ್ ಆಗಿರೋ ವಿಡಿಯೋನ ನಿಮಗೋಸ್ಕರ ನಾನು ತೊಗೊಂಡು ಬರ್ತಾ ಇರ್ತೀನಿ. ಎಲ್ಲರೂ ಖುಷಿಯಾಗಿರಿ, ನಗ್ತಾ ಇರಿ, ಹಂಗೆ ಹ್ಯಾಪಿಯಾಗಿರಿ.